ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತಂದರೆ, ಮರಿಗಳು ಹೆಂಗೆ ನೋಡ್ಕೊಳ್ಳೋದು ಏನು ಅಂತ ಎಲ್ಲ, ಆಮೇಲೆ ಏನೇನು ಮಾಡಬೇಕು ಮರಿ ಆದಮೇಲೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ ಗಾಯ್ಸ್. ಈಗ ನೋಡಿ, ಈ ಥರ ಆಚೆ ಬಿಟ್ಕೊಳ್ಳಿ. ಆಚೆ ಬಿಟ್ಟು ಮಣ್ಣೆಲ್ಲ ಮೇಯಿಸಿ, ಮಣ್ಣಿಂದ ಏನೇನು ವಿಟಮಿನ್ ಎಲ್ಲ ಸಿಗುತ್ತೆ ಮರಿಗಳಿಗೂ ತಿನ್ನಿಸುತ್ತಲ್ಲ, ಆಗ ಏನು ಪಟ್ಟ ಸೀಕ್ಲು ಬರ್ದಲೇ ಚೆನ್ನಾಗಿ ಬರುತ್ತೆ. ಆಯಿತಾ ಗಾಯ್ಸ್? ಈ ಥರ ಮೇಯಿಸ್ತಾ ಇರಿ. ಆಮೇಲೆ ಬಿಸಿಲಿಗೂ ಜಾಸ್ತಿ ಬಿಡಿ ಗಾಯ್ಸ್. ಬಿಸಿಲು ಬಿಟ್ಟಿಲ್ಲ ಅಂದರೆ ಬಿಸಿಲಲ್ಲೂ ಒಂದು ಸ್ವಲ್ಪ ಇಮ್ಯುನಿಟಿ ಬರುತ್ತೆ, ಅವೆಲ್ಲ ಕಳ್ಕೊಂಡು ವೀಕಾಗಿ ಸತ್ತೋಗ್ಬಿಡುತ್ತೆ ಗಾಯ್ಸ್. ಆ ಥರ ಮಾಡ್ಕೊಳ್ಳಿ ಗಾಯ್ಸ್. ನೋಡಿ, ಎಲ್ಲ ಪಾಟ್ ಹತ್ರ ಎಲ್ಲ ಹೋಗಿ ಮೇಯ್ತೈತೆ ಮಣ್ಣೆಲ್ಲ. ಈ ಥರ ಫ್ರೀಯಾಗಿ ಬಿಟ್ಬಿಡಿ ಗಾಯ್ಸ್. ಸುಮ್ಮನೆ ಹಿಂಸೆ ಕೊಡೋದು ಬೇಡ, ಏನು ಬೇಡ. ನೋಡಿ ಗಾಯ್ಸ್, ಈಗ ಇದೇನಪ್ಪ ಪಟಗಳನ್ನ ತೋರಿಸ್ತೀನಿ, ಹಂಗೆ ವೆಯ್ಟ್ ಮಾಡಿ ಗಾಯ್ಸ್. ಹಲೋ ಗಾಯ್ಸ್, ನೋಡಿ ಈಗ ಪಟ ತೋರಿಸ್ತೀನಿ, ಪಟ ಹೆಂಗಿದೆ ಅಂತ. ನೋಡಿ ಗಾಯ್ಸ್, ಪಟ ಈ ಥರ ಬಂದೈತೆ, ಒಂದು ವಾರದ ಪಟ. ನೋಡ್ತಿದ್ದೀರಾ ನೀವೇ ಹೆಂಗೆ ಬಂದೈತೆ ಅಂತ. ನೋಡಿ ಗಾಯ್ಸ್, ಹೆಂಗೆ ಬಂದೈತೆ ಪಟ. ಈ ಥರ ಒಂದು 2 ನಿಮಿಷ ಬಿಸಿಲಿಗೆ ತೋರಿಸ್ಕೊಳ್ಳಿ ಆಗ ಪಟ. ಅವಾಗ ಆ ಪಟನೂ ಚೆನ್ನಾಗಿ ಬಂದು ಎಲ್ಲ ಚೆನ್ನಾಗೇ ಇರುತ್ತೆ. ನೋಡಿ, ನಮ್ಮದು ಏನಪ್ಪ ಮಣ್ಣೆಲ್ಲ ಇದು ಗಲೀಜಾಗೈತೆ, ಅದೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಡಸ್ಟ್ ಅದು ಮೋಷನ್ ಮಾಡಿರುತ್ತಲ್ಲ, ಅದೆಲ್ಲ ಎತ್ಕೊಬಿಡಿಲ್ಲ ಅಂದರೆ ಅದರಿಂದ ಹುಳಗಳಾಗಿ ಪಟಕ್ಕೆ ಇನ್ಫೆಕ್ಷನ್ ಎಲ್ಲ ಆಗುತ್ತೆ ಗೈಸ್. ನೋಡಿ, ಡೈಲಿ 2 ದಿವಸ 3 ದಿವ್ಸಕ್ಕೆ ಈ ಥರ ಎಲ್ಲ ಹಿಂಗೆ ಎತ್ಕೊಂಡು ಎತ್ಕೋಬೇಕು ಗಾಯ್ಸ್. ಇಲ್ಲಾಂದರೆ ಹೇಳೋದ್ನಲ್ಲ, ಹುಳ ಬಿದ್ದು ಎಲ್ಲ ಇದಾಗ್ಬಿಡುತ್ತೆ ಗಾಯ್ಸ್. ಆಮೇಲೆ ಪಟ ಹಿಂಗೆ ಆಚೆ ಬಿಟ್ಬಿಟ್ಟು ಎಲ್ಲಾರ ಹೋಗಿ ಗೀರ ಗಾಯ್ಸ್, ಹದ್ದುಗಳೆಲ್ಲ ಹೊಡ್ಕೊಂಡು ಹೊಂಟೋಗುತ್ತೆ. ಇನ್ನು ರೆಕ್ಕೆಗಳೇನು ಬಂದಿಲ್ವಲ್ಲ ಅದಕ್ಕೆ. ಹಾಂ, ಇದೀಗ ಗಾಯ್ಸ್ ಒಳಗಡೆ ಎತ್ತಿಕ್ಬಿಟ್ಟು ಮತ್ತೆ ಬರ್ತೀನಿ. ಸೊ ಗಾಯ್ಸ್, ಅದು ಮಣ್ಣೆಲ್ಲ ಮೇವಾಗಿ ಬಿಟ್ಟಿದ್ದೀರಲ್ಲ ಗಾಯ್ಸ್, ಹಂಗೆ ನೀವು ರಾಗಿ ಹಾಕೊಳ್ಳಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಸಜ್ಜೆ ಹಾಕ್ತೀನಿ. ಈ ಥರ ಡೈಲಿ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ಗಾಯ್ಸ್. ಹಾಕೊತಿದ್ರೆ ಎಲ್ಲ ಆಚೆಗಡೆನೂ ಒಂದು ಸ್ವಲ್ಪ ಮೇವೆಲ್ಲ ತಿನ್ನುತ್ತೆ. ಆಮೇಲೆ ಅದ್ರ ಚೋಂಚಿರುತ್ತಲ್ಲ, ಅದೇನು ಉದ್ದ ಆಗ್ದಲೇ ಹಂಗೆ ಕುಕ್ಕಿ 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 ತಿಂತಾ ಇರುತ್ತಲ್ಲ, ಆವಾಗ ಹಂಗೆ ಇದಾಗುತ್ತೆ ಗಾಯ್ಸ್. ಮೀಡಿಯಮ್ ಆಗಿ ಇರುತ್ತಿಲ್ಲ ಅಂದರೆ ಉದ್ದ ಬಂದು ನೀಟಾಗಿ ತಿನ್ನೋಕ್ಕಾಗಲ್ಲ, ಆಮೇಲೆ ನಾವೇ ಕಟ್ ಮಾಡಬೇಕು ಗಾಯ್ಸ್. ನೋಡಿ, ಹಿಂಗೆ ತಿಂತಾ ಐತೆ, ತಿನ್ನಕ್ಕೆ ಬಿಡಿ, ಆಮೇಲೆ ಫ್ರೀಯಾಗಿ ಬಿಡಿ ಗಾಯ್ಸ್ ಅಷ್ಟೇ. ಆಮೇಲೆ ನೋಡಿ, ಪಟಗಳನ್ನ ನೀಟಾಗಿ ನೋಡ್ಕೊಳ್ಳಿ ಗಾಯ್ಸ್ ಅಷ್ಟೇ. ಯಾರ್ಯಾರು ಮೊದಲನೇ ಸರಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. Thank you.